Karwar ನಗರಸಭೆಯ ಸದಸ್ಯ ಸತೀಶ್ ಕೋಳಂಬಕರ್ ಅವರ ಹತ್ಯೆಗೆ ಸಂಬಂಧಿಸಿದಂತೆ ಆರೋಪಿ ನಿತೀಶ್ ತಾಂಡೇಲ್ ಎಂಬಾತನನ್ನ ಬಂಧಿಸಲಾಗಿದ್ದು, ಮಂಗಳವಾರ ಸಂಜೆ ಪೊಲೀಸರ ಮೇಲೆ ಹಲ್ಲೆ ನಡೆಸಲು ಯತ್ನಿಸಿದ ಆರೋಪದ ಮೇಲೆ ಆರೋಪಿ ನಿತೀಶ್ ಕಾಲಿಗೆ ಪೊಲೀಸರು ಗುಂಡು ಹಾರಿಸಿದ ಘಟನೆ ನಡೆದಿದೆ. ನಿತೀಶ್ನನ್ನು ಸೋಮವಾರ ಸಂಜೆ ಗೋವಾದಿಂದ ವಶಕ್ಕೆ ಪಡೆದು ರಾತ್ರಿ ಕಾರವಾರದಲ್ಲಿ ವಿಚಾರಣೆ ಮಾಡಲಾಗಿತ್ತು. ಮಂಗಳವಾರ ಆತನನ್ನ ಗೋವಾಕ್ಕೆ ಕರೆದುಕೊಂಡು ಹೋಗಿ ರಾತ್ರಿ ವಾಪಸ್ ಬರುವ ವೇಳೆಯಲ್ಲಿ ರಾತ್ರಿ ತನಗೆ ಬಿಪಿ ಹಾಗೂ ಮಧುಮೇಹ ತೊಂದರೆಗಳಿವೆ ಎಂದು ಹೇಳಿ ಮೂತ್ರ ವಿಸರ್ಜನೆಗೆ ತೆರಳುವುದಾಗಿ ಮಾಜಾಳಿಯ ಬಳಿ ತಿಳಿಸಿದ್ದಾನೆ. ಆದರೆ ಮೂತ್ರ ವಿಸರ್ಜನೆಗೆ ಕಳುಹಿಸಿದಾಗ ಅಲ್ಲಿಯೇ ಬಿದ್ದಿದ್ದ ಬಿಯರ್ ಬಾಟಲ್ ಒಂದರಿಂದ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾನೆ. ಆತನಿಗೆ ಪೊಲೀಸರು ಸಮಜಾಯಿಸಿ, ನೀನು ಇಂಥ ಕೆಲಸವನ್ನ ಮಾಡಬೇಡ, ನಿನ್ನನ್ನು ಈಗ ಕೋರ್ಟ್ಗೆ ಹಾಜರುಪಡಿಸುತ್ತೇವೆ ಎಂದು ಹೇಳಿದರು. ಆತ ಕೇಳದೆ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದ ಎಂದು ಎಸ್ಪಿ ನಾರಾಯಣ್ ಅವರು ಹೇಳಿದರು.
ಮತ್ತು ಇನ್ನೊಬ್ಬರು ಸುಧೀಂದ್ರ, ಸುರೇಂದ್ರ ನಾಯ್ಕ್, ಈ ಮೂರು ಜನ ಮತ್ತು ದರ್ಶನ್, ಈ ನಾಲ್ಕು ಜನನು ಫ್ರೆಂಡ್ಸ್ ಇರ್ತಾರೆ. ಈ ಯಾರು ಹತ್ಯೆಗೆ ಈಡಾದಂಥ ವ್ಯಕ್ತಿ ಯಾರು, ನಮ್ಮ ಸತೀಶು ಇವರಿಗೆ ನಗರಸಭೆ ಮಾಜಿ ಅಧ್ಯಕ್ಷ, ಮೀನ್ಸ್ ಅಧ್ಯಕ್ಷ ಇರೋ ಟೈಮಲ್ಲಿ ಮತ್ತು ಅವ್ರ ಮೆಂಬರ್ ಇರೋ ಟೈಮಲ್ಲಿ ಒಂದು ಅಂಗಡಿನ ಇಲ್ಲಿ ಕಾರವಾರದಲ್ಲಿ ಅವರು ಅಲಾಟ್ ಮಾಡಿಸ್ಕೊಂಡಿರ್ತಾರೆ. ಅದನ್ನು ಅವರು 4 ಲಕ್ಷ ರೂಪಾಯಿಗೆ ಈ ನಿತೇಶ್ ತಾಂಡಲ್ನವ್ರಿಗೆ ಸಬ್ ಲೆಂಟ್, ಆ್ಯಕ್ಚುಲಿ ಸಬ್ ಲೆಂಟ್ ಕೊಡೋದು ಮುನ್ಸಿಪಲ್ ರೂಲ್ಸ್ ಪ್ರಕಾರ ವಿರೋಧ. ಆದ್ರೂ ಅವನಿಗೆ 4 ಲಕ್ಷ ರೂಪಾಯಿ ಅಡ್ವಾನ್ಸ್ ತಗೊಂಡು 30,000 ರೂಪಾಯಿ ಬಾಡಿಗೆಗೆ ಅದನ್ನು ನೀಡಿರ್ತಾನೆ. ಸೊ ಈಗ ಯಾರು ನಿತೇಶ್ ತಾಂಡೇಲ್ ಅಂತ ಏನಿದ್ದಾನೆ, ಇವನು ಅಂಗಡಿ ನಡೆಸೋ ಸಂದರ್ಭದಲ್ಲಿ ಒಂದು 3 ತಿಂಗಳು ಅಂಗಡಿ ನಡೆಸ್ತಾನೆ, 4ನೇ ತಿಂಗಳಿಗೆ ಅದು ಲಾಸ್ ಆಗುತ್ತೆ. ಹಾಗಾಗಿ ಇವನು ಹೋಗಿ ನಾನು ಅಂಗಡಿ ನಡೆಸಲ್ಲ, ನನ್ನ ದುಡ್ಡು ನನಗೆ ವಾಪಸ್ ಕೊಡು ಅಂತ ಹೇಳಿ ಕೇಳಿದಾಗ, ನೀನು ಒಂದು ದುಡ್ಡೆಲ್ಲ ನಾನು ಮುರ್ಕೊಂತೀನಿ, ನಿನ್ನಿಂದ ನಂಗೆ ಲಾಸ್ ಆಯಿತು, ನಾನು ಕೊಡಲ್ಲ ಅಂತ ಜಗಳ ಆಗುತ್ತೆ. ಆ ಬೀಚಲ್ಲಿ ಸಹ ಒಂದು 2-3 ಸತಿ ಈ ಸಂಬಂಧಪಟ್ಟಂಗೆ ಗಲಾಟೆ ಆಗುತ್ತೆ. ಬಟ್ ಇದು ಯಾವುದು ಪೊಲೀಸ್ ರಿಕಾರ್ಡ್ಸಲ್ಲಿ ಬರೋದಿಲ್ಲ. ಲಾಸ್ಟ್ ವರ್ಷ ಇವರು ಯಾರು ಮೃತಪಟ್ಟಿದ್ದಾನೆ ಹೋಗಿ ಬಲವಂತವಾಗಿ ಅಂಗಡಿನ ಬೀಗ ಹೊಡೆದು ಅದರಲ್ಲಿರುವಂಥ ಸಾಮಾನನ್ನ, ಯಾರ್ದು ನಿತೇಶ್ಗೆ ಸೇರಿದಂಥ ಸಾಮಾನೆಲ್ಲ ಆ ಹೊರಗಡೆ ಹಾಕ್ಬಿಟ್ಟು ಅದೊಂದು ಸ್ವಂತ ಬೀಗ ಹಾಕ್ಕೊಂಡಿರ್ತಾರೆ. ಹಾಗಾಗಿ ಇದು ತಿರ್ಗಾ ಅವರು ಊರಿನ ಮುಖಂಡರು ಬೇರೆ ಬೇರೆಯವರೆಲ್ಲರೂ ಕೂತ್ಕೊಂಡು ಮಾತಾಡೋ ಸಂದರ್ಭದಲ್ಲಿ ಈಗ ಇವನಿಗೆ ನಿತೇಶ್ಗೆ ತುಂಬ ಲಾಸ್ ಆಗಿದೆ, ಅವ್ನ ದುಡ್ಡು ನೀವು ವಾಪಸ್ ಕೊಡಿ ಅಂತ ಹೇಳಿದ್ರೆ ಈಗ ಮೃತ ಆರೋಪಿ ಅವ್ರಿಗೆ ಅವ್ರ ದುಡ್ಡು ವಾಪಸ್ಸು ಕೊಟ್ಟಿರೋಲ್ಲ. ಅದಾದ ನಂತರ ಈ ಪ್ರಕರಣ karwar ನಗರ ಠಾಣೆಗೆ ಮೆಟ್ಲೇರುತ್ತೆ. ಮೆಟ್ಲೇರಿ ಈ ಥರ ನಮ್ಗೆ ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳಿದಾಗ ಇದು ಸಿವಿಲ್ ನೇಚರ್ ಇರೋದ್ರಿಂದ ನೀವು ಇದನ್ನು ಬೇರೆ ಕಡೆ ಪರಿಹಾರ ಮಾಡ್ಕೋಬೇಕು ಅಂತ ಹೇಳಿ ಅವ್ರಿಗೆ ಹಿಂಬರ ಕೊಟ್ಟಾಗ ಅವನು ದುಡ್ಡು ಕೊಟ್ಟಿರಲ್ಲ. ಅದಾದ ನಂತರ ಒಂದು ವರ್ಷ ಹಿಂದೆ ಆಗಿದ್ದ ಘಟನೆ ನಡ್ಕೊಂತ ನಡ್ಕೊಂತ ಕೊನೆಗೆ ಅವನಿಗೆ
ಲೋಗೋ ಸ್ವಲ್ಪ ಕೆಳಗೆ ಬರಲಿ.
3,40,000 ರೂಪಾಯಿ ದುಡ್ಡು ವಾಪಸ್ ಕೊಟ್ಟಿರ್ತಾನೆ. 60,000 ಬರೋದು ಬಾಕಿ ಇರುತ್ತೆ. ಬಟ್ 60,000ನೂ ನನಗೆ ನೀನು ಕೊಡಲೇಬೇಕು ಅಂತ ಹಠ ಹಿಡಿದಾಗ ಆಮೇಲೆ ನೀನು ನನಗೆ ದುಡ್ಡು ಕೊಡ್ತೀರಾ, ಮೋಸ ಮಾಡಿದ್ಯಾ ಅಂತ ಹೇಳಿ ಎಲ್ಲ ಊರೆಲ್ಲ ಪ್ರಚಾರ ಮಾಡ್ತಾ ಇದ್ದಾನೆ ನಿತೀಶ್ ತಾಂಡಲ್ ಅಂತ ಹೇಳಿ ಕೊಳಂಕರ್ ಅವನ್ನ ತುಂಬಾ ಸತಿ ಅಡ್ಡಗಟ್ಬಿಟ್ಟು ಮಾತುಗೆಲ್ಲ ಬೆಳೆದಿದೆ.
ಹಂಗೆ ಹೆಂಗೆ ಹೊಡಿತಾರೆ?
ಬೆಳೆದಾಗ ಮೊನ್ನೆ ಒಂದು ವಾರದ ಹಿಂದೆ
ನೀವಿಬ್ರು ಮುಂದೆ ಹೋಗ್ಕೊಂಡು ಮಾಡ್ರಿ, ನಿಮಗೆ ಬರ್ತಾ ಇದ್ರಿ ನಿಮ್ಮದು.
6ನೇ ತಾರೀಕು ನಮ್ಮ ಕಾರವಾರದ ಪ್ರೀಮಿಯರ್ ಹೋಟೆಲಲ್ಲಿ ನೀನು ಮಾತಾಡಬೇಕು ಅಂತ ಹೇಳಿ ಕೊಳಂಕರೆ ಇವನ್ನ ನಿತೇಶ್ನ ಮತ್ತೆ ಅವನ ಫ್ರೆಂಡ್ ನಿತ್ಯಾನಂದನ್ನ ಹೋಟೆಲ್ ಕರ್ಸ್ಕೊಂತಾರೆ. ಎಲ್ಲ ಡ್ರಿಂಕ್ಸ್ ಮಾಡ್ತಾರೆ. ಡ್ರಿಂಕ್ಸ್ ಮಾಡಿದ್ಮೇಲೆ ನೀನು ಯಾಕೆ ನನ್ನ ದುಡ್ಡೆಲ್ಲ ತಗೊಂಡು ಇನ್ನು 60,000ಗೋಸ್ಕರ ನಮ್ಮ ಮಾನವ ಮರ್ಯಾದೆಲ್ಲ ನೀನು ತೆಗಿತಾ ಇದೀಯ ಅಂತ ಹೇಳಿ ಅವರಿಬ್ಬರು ಕುಡ್ಕೊಂಡು ಗಲಾಟೆ ಆಗ್ತದೆ.
ಈ ವೇಳೆ ಆರೋಪಿ ನಿತೀಶ್, ನೀವು ಹಾಗೂ ಮೃತಪಟ್ಟ ಸತೀಶ್ ಕೊಳಂಬಕರ್ ನನಗೆ ಅನ್ಯಾಯ ಮಾಡುತ್ತಿದ್ದೀರಿ ಎಂದು ಆತ ಬೊಬ್ಬೆ ಹೊಡೆಯುತ್ತಾ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಪಿಎಸ್ಐ ಕುಮಾರ್ ಕಾಂಬಳೆ ಎಂಬುವರಿಗೆ ಗಾಯ ಮಾಡಿದ ನಂತರ ಆತನ ಮೇಲೆ ಕುಮಾರ್ ಕಾಂಬಳೆ ಒಂದು ಸುತ್ತಿನ ಗುಂಡು ಹಾರಿಸಿದ್ದಾರೆ. ಕೂಡಲೇ ಗಾಯಗೊಂಡ ಆರೋಪಿ ನಿತೀಶ್ನನ್ನು ಕಾರವಾರದ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಆತನನ್ನ ಹುಬ್ಬಳ್ಳಿಯ ಕಿಮ್ಸ್ಗೆ ವರ್ಗಾಯಿಸುವಂತೆ ವೈದ್ಯರು ಸೂಚಿಸಿದ್ದಾರೆ ಎಂದು ಎಸ್ಪಿ ನಾರಾಯಣ್ ಅವರು ಹೇಳಿದರು.
ಗಲಾಟೆ ನಡ್ಕೊಂಡಾದ್ಮೇಲೆ ಇವನು ಯಾರು ನಿತೇಶ್ ತಾಂಡೇಲ್ ಇವನು ಅವನ ಅಲ್ಲೇ ಹೋಟ್ಲಲ್ಲೇ ಹೊಡಿತಾನೆ. ಯಾರನ್ನ? ನಮ್ಮ ಎಕ್ಸ್ ಕೌನ್ಸಿಲರ್ ರೌಡಿ ಶೀಟರ್ನ ಹೊಡಿತಾನೆ. ಆಗ ಗಲಾಟೆ ಆಗುತ್ತೆ. ಹಾಗೆ ಅವರು ಆಚೆ ಬರ್ತಾರೆ. ಇದನ್ನು ಸಹ ಪ್ರೀಮಿಯರ್ ಹೋಟ್ಲ್ ಅವರು ಪೊಲೀಸ್ ಠಾಣೆಗಾಗಲಿ ತಿಳಿಸಿರೋಲ್ಲ. ನಮಗೆ CCTV ಈ ಮಾಹಿತಿ ಮೇಲೆ ಹೇಳಿದಾಗ CCTVನಲ್ಲಿ ಅಲ್ಲಿ ಹೋಗಿರೋದು, ಗಲಾಟೆ ಆಗಿರೋದು ನಮಗೆ ಅದು ಗೊತ್ತಾಗಿದೆ. ಅದಾದ ನಂತರ ಅಲ್ಲೇ ಅವರು ಧಮಕಿ ಹಾಕ್ತಾನೆ, ನಿನ್ನನ್ನು ಮುಗಿಸ್ತೀನಿ ಅಂತ. ಯಾರು ಯಾರು ಸತ್ತೋಗಿದ್ದಾರೆ ಸತೀಶ್, ನೀನು ನನ್ನ ಮಾನವ ತೆಗಿತ ಮತ್ತು ನನ್ನನ್ನು ಹೊಡೆದಿದೀಯ, ಹಾಗಾಗಿ ನಿನ್ನನ್ನು ನಾನು ಎಲ್ಲರೂ ಸುಪಾರಿ ಕೊಟ್ಟು ನಿನ್ನ ಮುಗಿಸ್ತೀನಿ ಅಂತ ಹೇಳಿ ಅಲ್ಲೇ ಧಮಕಿ ಮತ್ತು ಆವಾಜ್ ಹಾಕಿರ್ತಾನೆ. ಇದು ಸಂಬಂಧಪಟ್ಟಂಗೆ ತಿರ್ಗಾ ಯಾರು ಠಾಣೆಗೆ ಬಂದು ನನಗೆ ಹಿಂಗೆ ಧಮಕಿ ಹಾಕಿದಂತನೂ ಅವರು ತಿಳಿಸಿರಲ್ಲ. ಈ ಥರ ಇರೋವಾಗ ಅವನಿಗೆ ಗೋವಾದಲ್ಲಿ ಒಬ್ಬರು ರೋಮಿಯೋ ಅಂತ ಹೇಳಿ, ಅಂದರೆ ಇವ್ರಿಗೆ ಗೊತ್ತಿರೋರೆ, ಇಲ್ಲ ಎಲ್ಲರೂ ಕಾಮನ್ ಇದ್ದವರು, ಇಲ್ಲ ಈ ಗೋವಾಗೂ ಬಂದಿದ್ದ ಯಾರು ಮುತ್ತ ಸತೀಶ್, ಇಲ್ಲಿ ನಿನ್ನ ಮುಗಿಸೋದಕ್ಕೆ ಇಲ್ಲಿ ಯಾರಿಗೋ ಸುಪಾರಿ ಕೊಟ್ಟಿದ್ದಾರೆ, ನೀನು ಹುಷಾರಾಗಿರೋ ಅಂತ ಹೇಳಿ ಒಂದು ಮೆಸೇಜ್ ಬರುತ್ತೆ. ಆಗ ಆವಾಗ್ತಿನಿಂದ ಈ ಆರೋಪಿಗಳಾದಂಥ ಯಾರು ನಿತೇಶ್ ತಾಂಡೇಲು, ನಿತ್ಯಾನಂದ ಹರಿಕಾಂತ ಮತ್ತೆ ಸುರೇಂದ್ರ ನಾಯ್ಕ್, ಈ ಮೂರು ಮತ್ತೆ ಆವಾಗವಾಗ ದರ್ಶನ್, ಈ 4 ಜನ ಅವ ಕೂತ್ಕೊಂಡು ಈ ಥರ ಆಯ್ತು ಅಂತ ತಕ್ಷಣ ದರ್ಶನ್ಗೆ ಸಂಬಂಧ ಇಲ್ಲ, ಸೈಲೆಂಟ್ ಬರ್ತಾನೆ. ಬಟ್ ಈ 3 ಜನ ಕೂತ್ಕೊಂಡು ಮೊನ್ನೆ ಶುಕ್ರವಾರ ಯಾವತ್ತು 17ನೇ ತಾರೀಕು ಗೋವಾದ ಪಲಲಂ ಬೀಚಲ್ಲಿ 3 ಜನ ಸೇರಿಕೊಂಡು ಇವನ್ನ ಮುಗಿಸಬೇಕಂತ ಹೇಳಿ ಪ್ಲ್ಯಾನ್ ಮಾಡಿದ್ದಾರೆ. ಅವತ್ತಿಂದ ಅವನು ಚಾಕು ಇಟ್ಕೊಂಡು ಇವನು ಎಲ್ಲಿ ಸಿಗ್ತಾನಂತ ಕಾಯ್ತಾನೆ ಇದ್ದ. ಹೀಗಿರುವಾಗ ಮೊನ್ನೆ ಸಂಡೇ ಮಾರ್ಕೆಟ್ ಇತ್ತು. ಮಾರ್ಕೆಟಲ್ಲಿ ಆ್ಯಕ್ಚುಲಿ ಮಾರ್ಕೆಟಲ್ಲಿ ವಸ್ತು ಖರೀದಿ ಮಾಡೋದಕ್ಕೆ ಬಂದೆ, ವಾಕಿಂಗ್ ಬಂದಿದ್ದಲ್ಲ, ವಸ್ತುನ ಖರೀದಿ ಮಾಡೋದಕ್ಕೆ. ಮತ್ತು ಮಾರ್ಕೆಟಲ್ಲಿ ಅದೇನು ಅವ್ರದ್ದೇನಿರುತ್ತೆ ಕೌನ್ಸಿಲರ್ಸ್ ಏನು ಮಾಡಿದ, ಹಿಂದೆ ಮಾಡಿದ ಕೈಯಾಲಿ ಮುಂದುವರ್ಸೋದಕ್ಕೆ ಅವ್ನು ಬಂದಿದ್ದ. ಅವನೇ ಬಂದಿದ್ದ. ಇವನು ಸಹ ಮಾರ್ಕೆಟ್ಗೆ ಅಲ್ಲಿ ಬಂದಿದ್ದ. ಈಗ ನಮಗೆ ಪ್ರಾಥಮಿಕ ವಿಚಾರಣಾ ಪರವಾಗಿ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಯಾರು ಮೃತ ಆಗಿದಾನೋ ಅವನೇ ಇವನ್ನ ಕರೆದಿದ್ದಾನೆ.
ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ವರಿಷ್ಠಾಧಿಕಾರಿ ಎಂ ನಾರಾಯಣ್, ಈಗ ವರದಿಯಾಗಿರುವಂತೆ ಅಂದು ಸತೀಶ್ ಮಾರ್ಕೆಟ್ಗೆ ವಾಕಿಂಗ್ ಆಗಿ ಬಂದಿರಲಿಲ್ಲ. ಆತ ಅಲ್ಲಿ ತರಕಾರಿ ಖರೀದಿಸಿ ಹಫ್ತಾ ಮಾಡಲು ಬಂದಿದ್ದ. ಅದೇ ವೇಳೆ ನಿತೀಶ್ ಸಹ ಮಾರ್ಕೆಟ್ಗೆ ಬಂದಿದ್ದ. ಅದೇ ವೇಳೆ ಸತೀಶ್ ಈತ ನಿತೇಶ್ನನ್ನ ಉದ್ದೇಶಿಸಿ ನನ್ನನ್ನ ಗುರಾಯಿಸುತ್ತಿದ್ದೀಯಾ, ಇಲ್ಲಿ ಬಾ ಎಂದು ಕರೆದಿದ್ದಾನೆ. ನೀನು ದುಡ್ಡು ಕೊಟ್ಟಿಲ್ಲ ಎಂದು ನಿತೇಶ್ ಹೇಳಿದಾಗ ಇಬ್ಬರಲ್ಲೂ ಜಗಳ ಆರಂಭವಾಗಿದೆ. ಮೊದಲು ಇಬ್ಬರು ಹೆಲ್ಮೆಟ್ನಿಂದ ಬಡಿದಾಡಿಕೊಂಡಿದ್ದು, ನಂತರ ನಿತೀಶ್ ತನ್ನ ಸ್ಕೂಟರ್ನಲ್ಲಿದ್ದ ಚಾಕುವನ್ನ ತೆಗೆದು ಸತೀಶ್ನಿಗೆ ಇರಿದಿದ್ದಾನೆ ಎಂದು ಎಸ್ಪಿ ಹೇಳಿದರು.
ಏನಂತ, ಏ ಏನು ಗುರಾಯಿಸ್ತಾ ಇದೆಯಾ ಬಾ ಅಂತ. ಅಲ್ಲಿ ಹೋಗೋವನ್ನ ಇವನು ಕರೆದಿದ್ದಾನೆ. ನಾನು ಯಾಕೆ ಗುರಾಯಿಸ್ಲಿ, ನಾನು ದುಡ್ಡು ಕೊಟ್ಟು ನಾನು ಕೊಡಬೇಕು, ಕೊಟ್ಟಿಲ್ಲ ಅಂತ ತಿರ್ಗಾ ನಮ್ಮನ್ನು ಅಷ್ಟು ವಾರ್ನ್ ಮಾಡಿದ್ರು. ತಿರ್ಗಾ ನೀನು ಪದೇ ಪದೇ ನನ್ನ ಬಗ್ಗೆ ಹೇಳ್ತಾ ಇದ್ದೆ, ಏನು ಮಗನೇ ನೀನು ಏನು ಮಾಡಬೇಕು ಅಂತ ಹೇಳಿ ಅಲ್ಲಿ ಗಲಾಟೆ ಆಯಿತು. ಗಲಾಟೆ ಆದಾಗ ಇವನು ಹೆಲ್ಮೆಟಿಂದ ಹೊಡ್ಕೊಂಡಿದ್ದಾರೆ. ಆ ಸ್ಕೂಟ್ರ್ ಕಿಸೆನಲ್ಲಿ ಇಟ್ಟಿರುವಂಥ ಚಾಕು ತಗೊಂಡು ಇವನು 3 ಸತಿ ಇವರಿಗೆ ಮುತವಿಗೆ ಸ್ಟ್ಯಾಬ್ ಮಾಡಿ ಅಲ್ಲಿಂದ ಚಾಕು ಮತ್ತು ಹಿಡಿ ಎರಡು ತಗೊಂಡು ಅವನದೇ ಸ್ಕೂಟ್ರ್ ಇತ್ತು. ಸ್ಕೂಟ್ರ್ನಿಂದ ಅವನು ಅವನ ಅಜ್ಜಿ ಮನೆ ಇಲ್ಲಿ KSRTC bus stand ಹತ್ರ ಕೋಡಿಬಾಗ್ ಅಲ್ಲಿಗೆ ಹೋಗಿ ಸ್ನಾನ ಮಾಡಿ ಅಲ್ಲಿಂದ ಅವನ ಫ್ರೆಂಡ್ ಯಾರು ನಿತ್ಯಾನಂದ, ಅವನಿಗೆ ಫೋನ್ ಇರಲ್ಲ, ಅವನ ಮಾವಂದು ಇನ್ನೊಂದು ಫೋನಿಂದ ನಿತ್ಯಾನಂದನಿಗೆ ಫೋನ್ ಮಾಡಿ ನಿತ್ಯಾನಂದನ ಕರೆಸ್ಕೊತಾನೆ. ನಿತ್ಯಾನಂದ ಬೈಕಲ್ಲಿ ಬಂದಮೇಲೆ ಇವರಿಬ್ಬರು ಸೇರಿ ಗೋವಾಗೆ ಹೋಗಿದ್ದಾರೆ. ಗೋವಾಗೆ ಹೋದ್ಮೇಲೆ ಅಲ್ಲಿ ಅವನ ಫ್ರೆಂಡ್ ಇನ್ನೊಬ್ಬರು ಸಮೀರ್ ಅಂತ, ಮತ್ತು ಸುರೇಂದ್ರ, ಆಮೇಲೆ ಸುರೇಂದ್ರನ ಇಲ್ಲಿ ಇರ್ತಾರೆ, ಇವನು ಸಹ ಗೋವಾಗೆ ಕಳ್ಸ್ಕೊತಾರೆ. ಹಾಗೆ ಈ 4 ಜನ ಅವರು ನಿನ್ನೆ ಕಲಂಗುಟ್ ಆ ಬೀಚಲ್ಲಿ ಹೋಗಿ ಈ ಥರ ಆಗ್ಬಿಟ್ಟಿದೆ ವಿಷಯ, ಏನು ಮಾಡಿ ನೆಕ್ಸ್ಟ್ ಮಾಡೋದು ಮಾಡೋದು ಅಂತ ಹೇಳಿದಾಗ ಒಂದು ಬಾರಲ್ಲಿ ಮತ್ತು ಬೀಚಲ್ಲಿ ಪಾರ್ಟಿ ಮಾಡ್ತಾ ಇರ್ತಾರೆ. ನಮಗೆ ನಮ್ಮ PSI Kumar Kamble ಮತ್ತು ರವೀಂದ್ರ ಇಬ್ಬರನ್ನು ನಾವು ಟೀಮ್ ಮಾಡಿ ಅವ್ರು ಗೋವಾ ಕಡೆ ಇರೋದು ನಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ನಿನ್ನೆ ಕಳಿಸಿದ್ವಿ. ನಿನ್ನೆ ಅವರು ರಾತ್ರಿ 9:00ಗೆ ಅವನ್ನ ಕರ್ಕೊಂಡು ಕಾರವಾರಕ್ಕೆ ಬಂದು ಕಾರವಾರದಲ್ಲಿ ಪ್ರಾಥಮಿಕ ವಿಚಾರಣೆಯನ್ನು ನಡೆಸಿದ ಮೇಲೆ ಅವರು ತಪ್ಪೊಪ್ಪು ಒಪ್ಕೊಂಡಿದ್ದು ಹಿಂಗಾಯ್ತಂತ. ಸೊ ಈಗ ನಮಗೆ ಎಲ್ಲೆಲ್ಲಿ ಅವರು ಚಾಕು ಎಲ್ಲಿಟ್ಟಿದ್ದ, ಮತ್ತು ಬಟ್ಟೆ ಎಲ್ಲಿ ಚೇಂಜ್ ಮಾಡಿದ್ದ, ಮತ್ತು ಸ್ಕೂಟ್ರು ಎಲ್ಲಿತ್ತು, ಮತ್ತು ಎಲ್ಲಿ ಅವರು ಬೈಕ್ಗಳು ಎಲ್ಲಿ ಬಿಟ್ಟಿದ್ದಾರೆ, ಹೆಂಗೆ ಹೆಂಗಾಯ್ತು, ಮತ್ತು ಅವರು ಹೋಗಿದ್ದಕ್ಕೆ ನಮಗೆ ಎವಿಡೆನ್ಸ್ ಬೇಕಲ್ಲ, ಹಾಗಾಗಿ ಎಲ್ಲೆಲ್ಲಿ CCTV camera ಇದೆ ನಮ್ಮ ಮಾದರಿ ಚೆಕ್ ಮಾಡೋದಕ್ಕೆ ಇವತ್ತು ತಿರ್ಗಾ ಅವ್ರನ್ನ ಗೋವಾಗೆ ಕರ್ಕೊಂಡೋಗಿ ವಾಪಸ್ ಬರುವಂಥ ಸಂದರ್ಭದಲ್ಲಿ ಮಾಜಲ್ಲಿ ಬಂದಾಗ ಇವನು ಒಂದು ಟೀಮು ಯಾರು ನಿತೇಶ್ ತಾಂಡೇಲ್ಗೆ ನಮ್ಮ PSI Kumar Kamble ಮತ್ತು ನಮ್ಮ
ನಂತರ ಅಲ್ಲಿಂದ ಪರಾರಿಯಾಗಿ ಅಜ್ಜಿ ಮನೆಗೆ ತೆರಳಿದ್ದಾನೆ. ಅಲ್ಲಿಂದ ನಿತ್ಯಾನಂದನನ್ನು ಕರೆಯಿಸಿಕೊಂಡು ಬೈಕ್ನಲ್ಲಿ ಇಬ್ಬರೂ ಸೇರಿ ಗೋವಾಕ್ಕೆ ಹೋಗಿದ್ದಾರೆ. ಅಲ್ಲಿ ಅವರ ಸ್ನೇಹಿತ ಸಮೀರ್, ಸುರೇಂದ್ರನನ್ನ ಕರೆಯಿಸಿಕೊಂಡು 4 ಜನ ಸೇರಿ ಕಲ್ಗುಂಟ್ ಬೀಚ್ನಲ್ಲಿ ಕುಳಿತು ಮೀಟಿಂಗ್ ಮಾಡಿದ್ದಾರೆ. ಈ ವಿಷಯ ಪೊಲೀಸರಿಗೆ ತಿಳಿಯುತ್ತಿದ್ದಂತೆ ಅಲ್ಲಿ ಕಾರವಾರದ ಪೊಲೀಸರು ಇವರನ್ನ ಬಂಧಿಸಿದ್ದು, ಆತನನ್ನ ಮಹಜರಿಗೆ ಕರೆದುಕೊಂಡು ಬಂದಾಗ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಗುಂಡೇಟು ತಿಂದಿದ್ದಾನೆ ಎಂದು ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರು ಹೇಳಿದರು.
ಕೌನ್ಸಿಲರ್ ಮತ್ತು ನಮ್ಮ ನಗರ ಠಾಣೆಯಲ್ಲಿರುವಂಥ ರೌಡಿ ಶೀಟರ್ ಸತೀಶ್ ಕೊಲಂಕರ್ ಅನ್ನೋರನ್ನ ಒಬ್ಬ ವ್ಯಕ್ತಿ ಅಲ್ಲಿ ಗಲಾಟೆ ಮಾಡಿ ಚಾಕುವಿಂದ ಇರಿದು ಎಸ್ಕೇಪ್ ಆಗಿದೆ. ಇಷ್ಟೇ ಮಾಹಿತಿ ನಮಗೆ ಪೊಲೀಸ್ಗಿತ್ತು. ಆಮೇಲೆ karwar ನಗರ ಠಾಣೆಯಲ್ಲಿ 302 ಮರ್ಡರ್ ಕೇಸು ರಿಜಿಸ್ಟರ್ ಆಗಿದೆ. ಸೊ ನಾವು ಕೇಸ್ ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಯಾಕೆ ಈ ಘಟನೆ ಆಯಿತು ಅಂತ ನೋಡೋ ಸಂದರ್ಭದಲ್ಲಿ ನಮ್ಮ ಮೊದಲಿಗೆ ಐ ವಿಟ್ನೆಸ್ ಎಲ್ಲ ಅಲ್ಲಿ ಯಾರ್ಯಾರು ಮಾರ್ಕೆಟಲ್ಲಿದ್ದಾರೋ ಅವರೆಲ್ಲರೂ ಸಹ ಬೇರೆ ಕಡೆಯಿಂದ ಬಂದು ವ್ಯಾಪಾರ ಮಾಡೋರು. ಅವರಷ್ಟು ಯಾರು ಐಡೆಂಟಿಫೈ ಮಾಡೋಕ್ಕೆ ಆಗಿಲ್ಲ. ಸೊ ನಮ್ಮ karwar ನಗರ ಠಾಣೆ ಅವರು CCTV ಪರಿಶೀಲನೆ ಮಾಡಿದಾಗ ಒಬ್ಬ ವ್ಯಕ್ತಿ ಚಾಕು ಹಾಕಿ ಅಲ್ಲಿಂದ ಗಡಿಬಿಡಿನಲ್ಲಿ ಕಾರ್ ತಗೊಂಡು ಬೈಕ್ ಓಡೋಗಿದ್ದು ನಮಗೆ ಗೊತ್ತಾಯಿತು. ಅದನ್ನು ನಾವು ವೆರಿಫೈ ಮಾಡಿದ್ಮೇಲೆ ಒಂದು ವ್ಯಕ್ತಿ ನಿತೇಶ್ ತಾಂಡೇಲ್ ಅಂತ ಹೇಳಿ ಅವನ ಥರ ಹೋಲಿಕೆ ಮಾಡ್ತಾರೆ ಅಂತ ಹೇಳಿ ನಮ್ಮ ಪೊಲೀಸರು ಹೇಳಿದ್ರು. ಹಾಗಾಗಿ ಅವನು ಸ್ವಿಚ್ ಅಲ್ಲಿ ಮೊಬೈಲ್ ಇರಲಿಲ್ಲ ಮತ್ತು ಮೊಬೈಲ್ ಯಾವುದು ಆ್ಯಕ್ಟಿವ್ ಇರಲಿಲ್ಲ. ಅದಾದ ನಂತರ PSI ಮೇಲೆ ಅಟ್ಯಾಕ್ ಆಯಿತು. ಸೊ ಇಲ್ಲ, ನೀನು ಆಲ್ರೆಡಿ ಈಗ ನಾವು ಅವ್ರ ಕಸ್ಟಡಿಗೆ ತೊಗೊಂಡಿದ್ವಿ, ಎಂಕ್ವೈರಿ ಆಯಿತು. ನಿನ್ನೆ ಎಲ್ಲ ನಾವು karwar ತೊಗೊಂಡಿದ್ವಿ, ಎಂಕ್ವೈರಿ ಮಾಡಿದ್ವಿ. ಇದನ್ನು ಈ ಥರ ಇರುವಾಗ ನಾವು ಕಸ್ಟಡಿ ಟೈಮು ಸಹ ಈಗ ಮುಗಿದು ಹೋಗ್ತದೆ. 9 ಗಂಟೆಗೆ ನಾವು ಪ್ರೊಡ್ಯೂಸ್ ಮಾಡ್ತೀವಪ್ಪ, ನೀನು ಮರ್ಡರ್ ಮಾಡೋದು ಬಿಟ್ಬಿಡು ಅಂತ ಹೇಳಿದ್ರು ಸಹ ನೀವೆಲ್ಲ ಸೇರಿಕೊಂಡು ನನಗೆ ಅವನು ಸತ್ತೋದವನು ಅನ್ಯಾಯ ಮಾಡ್ದ, ಸಾಯಿಸಿದವನು, ಪೊಲೀಸವರು ಸಹ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಲ್ಲ ಬೊಬ್ಬೆ ಹಾಕಿ ನಮ್ಮ ಮನೇಲಿ ಹೊಡೆಯಕ್ಕೆ ಬಂದ. ಹಾಗಾಗಿ ಅವ್ರನ್ನ ನಿಲ್ಸೋದಕ್ಕೆ ಎರಡು ಸುತ್ತಿನ ಫೈರನ್ನು ನಮ್ಮ PSI ಗಾಳಿಯಲ್ಲಿ ಗುಂಡು ಹಾಕಿದ್ದಾರೆ ಕುಮಾರ್ ಕಾಂಬ್ಳೆ ಅವರು. ಅದಕ್ಕೂ ನಿಂತಿಲ್ಲ. ತಿರ್ಗಾ ಅವನು ನಮ್ಮ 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 ಪೊಲೀಸ್ ಮೇಲೆ ಹಲ್ಲೆಯ ಪ್ರಯತ್ನ ಮಾಡಿದಾಗ ವಿಧಿ ಇಲ್ಲದ್ರೆ ಅವನ ಎಡಗಾಲಿಗೆ ಒಂದು ಸುತ್ತಿನ ಫೈಟ್ ಮಾಡಿ ಅವನ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ಇಲ್ಲಿ ಹಾಸ್ಪಿಟ್ಲಲ್ಲಿ ಸೇರಿಸಿದ್ದೀವಿ. ನಮ್ಮ ಸಿಬ್ಬಂದಿನೂ ಇಲ್ಲೇ ಇದ್ದಾರೆ. ಈಗ ಅವ್ರನ್ನ ಕಿಮ್ಸ್ಗೆ ರೆಫರ್ ಮಾಡೋದಕ್ಕೆ ಡಾಕ್ಟರ್ಸ್ ಹೇಳಿದ್ದಾರೆ. ಅದನ್ನು ನಾವು ಶಿಫ್ಟ್ ಮಾಡಿಸ್ತೀವಿ. ಆಮೇಲೆ ಕಸ್ಟಡಿಗೆ ತಗೊಂಡಾದ್ಮೇಲೆ ಮುಂದಿನ ತನಿಖೆ ನಡೆಯುತ್ತೆ. ಇವರು ಪೊಲೀಸ್ ಮೇಲೆ ಅಟ್ಯಾಕ್ ಮಾಡಿದ ಮೇಲೆ ಚಿತ್ತಾಕುಲ ಪೊಲೀಸ್ ಸ್ಟೇಷನ್ ಕೇಸು ರಿಜಿಸ್ಟರ್ ಆಗಿದೆ. ತನಿಖೆ ಮುಂದುವರಿಯುತ್ತೆ.
ಎಷ್ಟು ಗಂಟೆಗೆ ಆಯ್ತು ಸರ್ ಅದು?
ಶೂಟ್ 7 ಗಂಟೆ.
7 ಗಂಟೆ. ಸರ್, ನಾಲ್ಕು ಜನ ಪಾರ್ಟಿ ಮಾಡಿದ್ರು ಅಂದ್ರೆ ನೀವು ಮೂರು ಜನ ಎಷ್ಟು ಅಂತ?
ಅದ್ರಲ್ಲಿ ಇನ್ನೊಬ್ಬ ಸಮೀರ್ ಅಂತ, ಅಂದ್ರೆ ಅವನು ಈಗ ಫ್ರೆಂಡ್ ಸಮೀರ್ ನಾಯಕ್ ಅನ್ನೋನು. ಈಗ ನಾವು ಬರ್ತಾ ಇದ್ದಿದ್ದು ಯಾವ ಯಾರ ಗೊತ್ತಿಲ್ಲ. ನಾವು ಎಷ್ಟು ತನಿಖೆ ಕಸ್ಟಡಿಗೆ ತಗೊಂತೀವಿ, ಅದರಲ್ಲಿ ಭಾಗಿಯಾಗಿ.
ಒಟ್ನಲ್ಲಿ ಸತೀಶ್ ಕೋಳಂಕರ್ ಪ್ರಕರಣದಲ್ಲಿ ಉತ್ತರ ಕನ್ನಡ ಪೊಲೀಸ್ ಇಲಾಖೆ ದಿಟ್ಟ ಹೆಜ್ಜೆ ಇಟ್ಟು ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು ಜನರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ಇತ್ತೀಚೆಗೆ ಕ್ರೈಂ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ವರಿಷ್ಠಾಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮಗಳನ್ನು ಜರುಗಿಸಿ ಕ್ರೈಂ ಅಪರಾಧಗಳಿಗೆ ಕಡಿವಾಣ ಹಾಕಬೇಕಿದೆ. Nudisiri news desk, Honnavar.